ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸೀತಾದೇವಿಯನ್ನು ಕಾಣದೆ ನಾನಾ ದಿಕ್ಕುಗಳಿಗೆ ಹೋದ ಕಪಿಗಳು ಹಿಂದಿರುಗಿ ಬಂದದ್ದು ಎಂಬ 47ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಸೀತಾದೇವಿಯನ್ನು ಅರಸುವುದಕ್ಕೆ ನಾನಾ ದಿಕ್ಕಿಗೆ ಹೋದ ಕಪಿನಾಯಕರು ನದಿ ತೀರಗಳು, ಸಮುದ್ರ ತೀರಗಳು, ಕೊಳಗಳು, ಪರ್ವತಗಳು ಮೊದಲಾದ ನಾನಾ ಸ್ಥಳಗಳಲ್ಲಿ ಹುಡುಕುತ್ತಾ ಸಾಯಂಕಾಲವಾದ ಮೇಲೆ ಪುಷ್ಪಗಳುಳ್ಳ ವನಗಳನ್ನು ಸೇರಿಕೊಂಡು ರಾತ್ರಿಯನ್ನು ಕಳೆಯುತ್ತಾ ಮಾರನೆಯ ಪ್ರಾತಃ ಕಾಲದಲ್ಲಿ ಪುನಃ ಹುಡುಕುತ್ತಾ ಎಲ್ಲೆಲ್ಲಿಯೂ ಸಂಚರಿಸುತ್ತಿದ್ದರು. ಒಂದು ತಿಂಗಳು ಕಳೆದ ಮೇಲೆ ಮೂಡಣ ದಿಕ್ಕಿಗೆ ಹೋದ ವಿನತನು ಆ ದಿಕ್ಕಿನಲ್ಲಿದ್ದ ಸಮಸ್ತ ಸ್ಥಳಗಳಲ್ಲಿಯೂ ಹುಡುಕಿ ಸೀತಾದೇವಿಯನ್ನು ಕಾಣದೆ ತಿರುಗಿ ಬಂದನು. ಬಡಗಣ ದಿಕ್ಕಿಗೆ ಅಂದರೆ ಉತ್ತರ ದಿಕ್ಕಿಗೆ ಹೋದ ಶತವಲಿಯು ಆ ದಿಕ್ಕಿನಲ್ಲಿದ್ದ ಹಿಮವತ್ ಪರ್ವತವೇ ಮೊದಲಾದ ಪರ್ವತಗಳನ್ನು, ನದಿ ತೀರಗಳು ಮೊದಲಾದ ಸ್ಥಳಗಳಲ್ಲಿ ಅರಸಿ ಸೀತಾದೇವಿಯನ್ನು ಕಾಣದೆ ತಿರುಗಿ ಬಂದನು. ಪಡುವಣ ದಿಕ್ಕಿಗೆ ಅಂದರೆ ಪಶ್ಚಿಮ ದಿಕ್ಕಿಗೆ ಹೋದ ಸುಷೇಣನು ಆ ದಿಕ್ಕಿನಲ್ಲಿದ್ದ ಪರ್ವತಗಳು, ಜರಿಗಳು, ಗುಹೆಗಳು, ನದಿ ತೀರಗಳು, ವನಾಂತರಗಳು ಮೊದಲಾದ ಸ್ಥಳಗಳಲ್ಲಿ ಸೀತಾದೇವಿಯನ್ನು ಅರಸಿ ಕಾಣದೆ ತಿರುಗಿ ಬಂದನು. ಶ್ರೀರಾಮನ ಸಮ್ಮುಖದಲ್ಲಿದ್ದ ಸುಗ್ರೀವನಿಗೆ ಅವರೆಲ್ಲರೂ ವಂದಿಸಿ, ಸುಗ್ರೀವ, ನೀನು ಆಜ್ಞಾಪಿಸಿದ ದಿಕ್ಕುಗಳಿಗೆ ನಾವು ಹೋಗಿ ಅಲ್ಲಿರುವ ಪರ್ವತಗಳು, ಗುಹೆಗಳು, ಕೊಳಗಳು, ದೇಶಗಳು, ವಿಷಮವಾದ ಸ್ಥಳಗಳು ಮೊದಲಾದವುಗಳನ್ನು ಅರಸಿ ನೋಡಿ ಸೀತಾದೇವಿಯನ್ನು ಕಾಣದೆ ತಿರುಗಿ ಬಂದೆವು. ಆದರೂ ತೆಂಕಣ ದಿಕ್ಕಿಗೆ ಅಂದರೆ ದಕ್ಷಿಣ ದಿಕ್ಕಿಗೆ ಹೋದ ಮಹಾಬಲವಂತನಾದ ಹನುಮಂತನು ಸೀತಾದೇವಿಯನ್ನು ಅರಸಿ ಕಂಡುಬರುವನೆಂದು ನಂಬುತ್ತೇವೆ ಎಂದು ಹೇಳಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.